Hi friends, welcome back to Gagana Gowda YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಗೋಲ್ಡ್ ಇಯರಿಂಗ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲರೀಸ್. ನಾನು ಇದನ್ನು ತೊಗೊಳಕ್ಕೆ ಹೋಗಿರಲಿಲ್ಲ, ಜಸ್ಟ್ ಇದು ನಾನು ನಿಮಗೆ ವಿಡಿಯೋ ಮಾಡೋಕ್ಕೆ ಅಂತ ಹೋಗಿದ್ದು. ಸೊ ವಿಡಿಯೋ ಮಾಡ್ಕೊಂಬಂದಿದ್ದೀನಿ, ತೋರಿಸ್ತೀನಿ ಇವಾಗ ನಾನು ಯಾವ್ಯಾವ್ದು ಎಷ್ಟೆಷ್ಟು ಗ್ರಾಮ್ ಇದೆ, ಯಾವ ಥರ ಡಿಸೈನ್ ಇದೆ ಅಂತ. ಈ ಫಸ್ಟ್ ಇಯರಿಂಗ್ ನೀವು ಏನು ನೋಡ್ತಾ ಇದ್ದೀರಾ, ಗ್ರೀನ್ ಕಲರ್ ಒನ್, ಇದು ಇರೋದು 7.6 ಗ್ರಾಮ್ ಇದೆ. ಸೊ ಇವತ್ತಿನ ವೆಯ್ಟ್ ಬಂದು ಗೋಲ್ಡ್ ಜ್ಯುವೆಲ್ರಿದು 22 ಕ್ಯಾರೆಟ್ದು 6930 ಬರುತ್ತಂತೆ. ಸೊ ಫಸ್ಟ್ ಒನ್ ನೀವು ಏನು ನೋಡ್ತಾ ಇದ್ದೀರಾ, ಇದು ಬಂದು ಗ್ರೀನ್ ಎಮರಲ್ಡ್ ಇದೆ ಮತ್ತು ಸುತ್ತ ಪರ್ಲ್ ಇದೆ. ತುಂಬ ಅಥೆಂಟಿಕ್ ಆಗಿ ಕಾಣಿಸುತ್ತೆ ನೀವು ವೇರ್ ಮಾಡಿದಾಗ. ನಿಮ್ಮ ಇಯರ್ಸ್ ಏನಿದೆ, ಕೆಳಗಡೆ ಏನಿರುತ್ತೆ ಅದು ಪೂರ್ತಿ ಕೂರುತ್ತೆ ನೀವು ಈ ಓಲೆನೇ ಹಾಕಿದಾಗ. ಸೊ ನೆಕ್ಸ್ಟ್ ಬಂದು ಸೇಮ್ ಪ್ಯಾಟ್ರನಲ್ಲಿ ರೆಡ್ ಕಲರ್ ಸ್ಟೋನ್ ಇದೆ. ನೀವು ಒಳಗಡೆ ನೋಡ್ಬೋದು, ಇದು ಸ್ವಲ್ಪ ಲೀಫ್ ಲೀಫ್ ಥರ ಬಂದಿದೆ, ಇದು ಒಳಗಡೆ ಹಾರ್ಟ್ ಶೇಪಲ್ಲಿ ಬಂದಿದೆ. ಸೊ ಎರಡು ಸೇಮ್ ಡಿಸೈನ್, ಸೇಮ್ ಗ್ರಾಮ್, ಇದು ಕೂಡ 7.6 ಗ್ರಾಮ್ ಇದೆ. ನೆಕ್ಸ್ಟ್ ಇಯರಿಂಗ್ ಬಂದಿದ್ದು ಸೇಮ್ ರೆಡ್ ಸ್ಟೋನ್, ಡಿಸೈನ್ ಎಲ್ಲ ಸೇಮೇ, ಪ್ಯಾಟರ್ನ್ ಒಂಚೂರು ಡಿಫ್ರೆಂಟ್ ಆಗಿದೆ. ಇನ್ನೊಂದೇನಂತ ಅಂದರೆ ಇದು 6.6 ಗ್ರಾಮ್ ಇದೆ, 7 ಇಲ್ಲ, 6.6. ನೀವು ಇದನ್ನು ನೋಡಿದ್ರೆ ಏನೋ ಒಂದು 10 ಗ್ರಾಮ್ ಇರೋ ಥರ ಕಾಣಿಸುತ್ತೆ, ಬಟ್ ಇದು ಇರೋದು ತುಂಬ ಲೈಟ್ ವೆಯ್ಟ್ ಇದೆ, ನಿಮಗೆ ಭಾರನೂ ಇಲ್ಲ. ನೀವು ಇದೇನೇನು ನೋಡ್ತಾ ಇದ್ದೀರಾ, ಇದು ನೋಡೋಕ್ಕೆ ಚಿಕ್ಕದಾಗಿದೆ ಕಂಪೇರ್ ಟು ಆ ಮೂರು ಕಂಪೇರ್ ಮಾಡಿದ್ರೆ, ಬಟ್ ಇದು ವೆಯ್ಟ್ ತುಂಬ ಚೆನ್ನಾಗಿದೆ. ಇದು ಅಷ್ಟೇ 7.6 ಗ್ರಾಮ್ ನಿಮಗೆ ಬರುತ್ತೆ. ನೋಡೋಕ್ಕೂ ಅಷ್ಟೇ ಇದು ಹೆವಿ ಆಗಿಲ್ಲ, ತುಂಬ ದೊಡ್ಡದಿಲ್ಲ, ದೊಡ್ಡದಕ್ಕಿಂತ ಇನ್ನೊಂಚೂರು ಚಿಕ್ಕದಿದೆ, ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ನೀವು ಏನು ನೋಡ್ತಾ ಇದ್ದೀರಾ, ಇದು ಗ್ರೀನ್ ಕಲರ್ ಹರಳು. ನಾನು ಇವಾಗ ಏನೇನು ತೋರಿಸ್ತಾ ಇದ್ದೀನಿ ಅದು ಎಲ್ಲನೂ ಬಂದು 7.6 ಗ್ರಾಮ್ ಇಲ್ಲ 6.6 ಗ್ರಾಮ್ ಇರುವಂತಹ ಇಯರಿಂಗೇ ನಾನು ನಿಮಗೆ ತೋರಿಸ್ತಾ ಇರೋದು. ಈ ಇಯರಿಂಗ್ ಸ್ವಲ್ಪ ಝೂಮ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಕೈಯಲ್ಲಿ ಇಟ್ಕೊಂಡು ಯಾವ ಥರ ಬರುತ್ತೆ ಅಂತ ನೋಡಿ. ನೀವು ನೋಡ್ತಾ ಇರ್ಬೋದು, ಈ ಥರ ನಿಮಗೆ ಒಂದು ಕಾಣಿಸುತ್ತೆ. ಮತ್ತು ಲುಕ್ ವೈಸ್ ಕೂಡ ಅಷ್ಟೇ, ನೀವೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ಹಾಕಿದಾಗ ಈ ಥರದ್ದು ಒಂದು ಪ್ಯಾಟ್ರನ್ದು ಓಲೆ ಹಾಕಿದಾಗ ತುಂಬ ಗ್ರ್ಯಾಂಡ್ ರಿಚ್ ಲುಕ್ ಕಾಣಿಸುತ್ತೆ. ಜುಮ್ಕಾಗಿಂತ ಈ ಥರ ಒಂದು ಇಯರಿಂಗ್ಸ್ಗಳನ್ನ ನೀವು ಹಾಕಿದ್ರೆ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಯರಿಂಗ್ ಕೂಡ ಸೇಮ್ ಪ್ಯಾಟ್ರನ್ ಎಲ್ಲ ಕೂಡ ಸೇಮ್ ಇದೆ, ಬಟ್ the thing is ಒಂಚೂರು ಲಿಟಲ್ ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಒಳಗಡೆ ಏನಿದೆ ಡಿಸೈನು ಅದೆಲ್ಲ ನಿಮಗೆ ಒಂಚೂರು ಡಿಫ್ರೆಂಟಾಗಿ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಬಂದು ತೋರಿಸಿದ್ರು ಕೂಡ ಅವ್ರು ನಿಮಗೆ ಮಾಡಿಕೊಡ್ತಾರೆ, ಇಲ್ಲ ಅಂತಂದರೆ ತರಿಸು ಕೂಡ ಕೊಡ್ತಾರೆ.
ಇಲ್ಲ ಅವರೇ ನಿಮಗೆ ಮಾಡಿಸಿ ಕೊಡ್ತಾರೆ, ಆಪ್ಷನ್ಸ್ ಇದೆ ನಿಮಗೆ. ಮತ್ತು ಇದಷ್ಟೇ ಅಲ್ಲದೆ ಇನ್ನೂ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ನನಗೆ ಯಾವ್ದು ಇಷ್ಟ ಆಯಿತು ಆ ಥರದ್ದು ನಾನು ಇಯರಿಂಗ್ಸ್ಗಳನ್ನ ಮಾತ್ರ ತೋರಿಸ್ತಾ ಇರೋದು. ನೀವು ಇವಾಗೇನು ನೋಡ್ತಾ ಇದ್ದೀರಾ ಇಯರಿಂಗ್, ಲಾಸ್ಟ್ ನಾನು ನಿಮ್ಗೆ ತೋರಿಸೋದ್ನಲ್ಲ ರೆಡ್ ಕಲರ್ ಹರಳದು ಅಂತ, ಅದೇ ಥರದ್ರಲ್ಲಿ ಗ್ರೀನ್ ಕಲರ್ ಹರಳದಿದು. ಇದು ಒಂದು ಸ್ವಲ್ಪ ಹೆವಿ ಬರುತ್ತೆ. ಇದು 7.6 ಗ್ರಾಮ್ ಇದೆ. ಲಾಸ್ಟ್ ಒನ್ ಬಂದು 6.6 ಇತ್ತು ಅಂತ ಅನಿಸುತ್ತೆ. ಸೊ ಇದು ಒಂಚೂರು ಜಾಸ್ತಿ ಇದೆ. ನೆಕ್ಸ್ಟ್ ನೀವು ಏನು ನೋಡ್ತಾ ಇದ್ದೀರಾ, ಅದು ಬಂದು ಕಾಸಂದು. ನೀವು ಇವಾಗ ಕಾಸಿನ ಸರ ಮಾಡಿಸ್ಕೊಂಡಿರ್ತೀರ, ಲಾಂಗ್ದು ಅಥವಾ ಶಾರ್ಟ್ ನೆಕ್ಲೆಸ್ ಆಗಿರ್ಬೋದು, ಆ ಥರ ಇಯರಿಂಗ್ಗೆ ಈ ಕಾಸಿನ ಓಲೆ ಏನಿದೆ ಅದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮತ್ತು ಇದು ಕೂಡ ಅಷ್ಟೇ, ನಿಮ್ಮ ಕಿವಿ ತುಂಬ ಕೂತ್ಕೊಳ್ಳುತ್ತೆ. ನೀವು ಜುಮ್ಕ ಹಾಕುವಂತಹ ಒಂದು ಇದೇ ಬೇಡ, ಇದು ಒಂದು ಇಯರಿಂಗ್ ಹಾಕ್ಬಿಟ್ಟು ಒಂದು ಲಾಂಗ್ ಚೈನೋ ಶಾರ್ಟ್ ಚೈನೋ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ಈ ನೆಕ್ಸ್ಟ್ ಇಯರಿಂಗ್ ಏನು ನೋಡ್ತಾ ಇದ್ದೀರಾ, ಇದು ಆರೆಂಜ್ ಕಲರ್ ಮುತ್ತದು. ಇದು ಒಂದು ಸ್ವಲ್ಪ ಲೇಟೆಸ್ಟ್ ಡಿಸೈನ್ ಇಲ್ಲ, ಇದು ಒಂದು ಸ್ವಲ್ಪ ಓಲ್ಡ್ ಡಿಸೈನ್ ಇದೆ, ಆದರೂ ಪರವಾಗಿಲ್ಲ, ಚೆನ್ನಾಗಿದೆ. ಫಸ್ಟ್ ಒನ್ ಬಂದು ಚಾನ್ಬಾಲಿಸ್ ಥರ. ಇದೆಲ್ಲ ತೋರಿಸ್ತಾ ಇರೋದು ಚಾನ್ಬಾಲಿಸ್ ಡಿಸೈನಲ್ಲೇ ಇರೋದು. ಇದು ಬಂದು 10 ಗ್ರಾಮು ಒಳಗಡೆ ಇದೆ ಅಂತ ಅನಿಸುತ್ತೆ. ಲೈಟ್ ವೈಟ್ ಇದೆ, ತುಂಬ ಚೆನ್ನಾಗಿದೆ. ನಿಮಗೆ ಈ ಥರದ್ದು ಬೇಡ ಪ್ಯಾಟ್ರನ್ನು, ನಿಮ್ಗೆ ಯಾವುದಾದ್ರೂ ಬೇರೆ ಒಂದು ಸ್ಟೋನ್ಸ್ನ ಹಾಕ್ಕೊಡ್ಬೇಕು ಅಂತಂದರೂ ಕೂಡ ಅವ್ರು ನಿಮಗೆ ಅದನ್ನು ರಿಮೂವ್ ಮಾಡಿ ಇದೇ ಥರ ಡಿಸೈನಲ್ಲಿ ಬೇರೆದಾದರೂ ಮಾಡಿಕೊಡ್ತಾರೆ, ಅಥವಾ ಇದಕ್ಕೇ ಬೇರೆ ಸ್ಟೋನ್ಸ್ನ ಹಾಕ್ಕೊಡ್ತಾರೆ. ಸೆಕೆಂಡ್ ಒನ್ ಬಂದು ಪೀಕಾಕ್ ಡಿಸೈನ್ ಇದೆಯಲ್ಲ, ಅದು ಇದು ಬಂದು 9 ಗ್ರಾಮ್ಸ್ ಇದೆ. ಅದೇ ಮೇಲ್ಗಡೆ ಎರಡೂ ಕೂಡ 9 ಗ್ರಾಮ್ 9 ಗ್ರಾಮ್ಸ್ ಇರುತ್ತೆ. ಇದು ನೆಕ್ಸ್ಟ್ ಒನ್ ಬಂದು ಇದು ಸೇಮ್ ಚಾನ್ ಬಲೀಸೆ, ಇದು ಕೂಡ 8.5ಇಂದ 9.5 ಒಳಗಡೆ ಇದೆ. ನೆಕ್ಸ್ಟ್ ಇಯರಿಂಗ್ ಏನು ಬರ್ತಾ ಇದ್ದೀರಾ, ಇದು ತುಂಬ ಕ್ಯೂಟ್ ಆಗಿದೆ. ಇದು 9.5 ಗ್ರಾಮ್ ಏನೋ ಇದೆ. ಇದೇನು ಮೇಲ್ಗಡೆ ಸ್ಟಡ್ ಥರ ಬೇಕಾದರೂ ನೀವು ಹಾಕೊಬೋದು. ಕೆಳಗಡೆ ಏನು ನೋಡ್ತಾ ಇದ್ದೀರಾ ಅದನ್ನು ಬೇಕಾದರೆ ನೀವು ರಿಮೂವ್ ಮಾಡ್ಬೋದು. ಆ ಥರ ಒಂದು ಪ್ಯಾಟ್ರನ್ನ ಇವರು ಕೊಟ್ಟಿದ್ದಾರೆ. ಬರೀ ಮೇಲ್ಗಡೆ ಸ್ಟಡ್ ಹಾಕೊಬೋದು, ಅಥವಾ ಈ ಕೆಳಗಡೆ ಏನಿದೆ ಜುಮ್ಕಾ ಥರ ಅದನ್ನು ನೀವು ಬೇರೆದಕ್ಕೂ ಕೂಡ ಹಾಕೊಂಡು ಹಾಕೊಬೋದು. ಎರಡು ಥರ ನೀವು ಈ ಇಯರಿಂಗ್ನ ಯೂಸ್ ಮಾಡ್ಕೊಬೋದು. ತುಂಬ ಕ್ಯೂಟಾಗಿದೆ ಅದು. ಮತ್ತು ಇದು 9 ಗ್ರಾಮ್ ಅಷ್ಟೇ ಇರೋದು. ನೆಕ್ಸ್ಟ್ ಇಯರಿಂಗ್ ನೀವೇನು ನೋಡ್ತಾ ಇದ್ದೀರಾ, ಇದಂತೂ ತುಂಬ ಎಲಿಗೆಂಟಾಗಿದೆ. ಲಕ್ಷ್ಮೀದು ಮತ್ತು ಕೆಳಗಡೆ ಜುಮ್ಕಾ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಲಕ್ಷ್ಮಿ ಎಷ್ಟು ನಿಮಗೆ ಚೆನ್ನಾಗಿ ಕಾಣಿಸುತ್ತೆ, ಎದ್ದು ಬರ್ತಾ ಇರೋ ಥರ ಅಂತ. ತೋರಿಸ್ತೀನಿ ನೋಡಿ ನಿಮಗೆ ಡೀಟೈಲಾಗಿ ಯಾವ ಥರ ಇದೆ ಈ ಒಂದು ಇಯರಿಂಗ್ ಅಂತ ಹೇಳಿಬಿಟ್ಟು. ಇದು ಬಂದು 15 ಗ್ರಾಮ್ಸೋ 13 ಗ್ರಾಮ್ಸೋ ಇದೆ ಅಂತ ಅನಿಸುತ್ತೆ. 11 to 13 ಒಳಗಡೆ ಇದೆ. ಜುಮ್ಕಾ ಮಾತ್ರ ತುಂಬ ಕ್ಯೂಟಾಗಿ ಕಾಣಿಸುತ್ತೆ, ಹಾಕಿದಾಗ ಒಳ್ಳೆ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ಮತ್ತು ಇದಕ್ಕೆ ಒಂಥರ ಪೊಮೊಗ್ರಾನೆಟ್ ಪಿಂಕ್ ಕಲರ್ದು ಹರಳನ್ನು ಇಟ್ಟಿದ್ದಾರೆ. ಲಕ್ಷ್ಮಿ ಅಷ್ಟೇ, ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ಕೂಡ ಅಷ್ಟೇ, ಒಂದೊಂದು ನೋಡ್ತಾ ಇರ್ಬೋದು ನೀವು ಎಷ್ಟು ಡೀಟೈಲ್ ಆಗಿ ಲಕ್ಷ್ಮಿದು ವರ್ಕ್ ನಿಮಗೆ ಮಾಡಿದ್ದಾರೆ ಅಂತ. ಇದನ್ನು ಎಲ್ಲ ಸಿಲ್ಕ್ ಸ್ಯಾರಿ ಹಾಕೊಂಡಾಗ ಹಾಕೊಂಡ್ರೆ ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಇಯರಿಂಗ್ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಇಯರಿಂಗ್ ಕೂಡ, ನೆಕ್ಸ್ಟ್ ಎರಡು ಇಯರಿಂಗ್ ಕೂಡ ಚಾನ್ ಬಾಲೀಸ್ ಶೇಪಲ್ಲೇ ಇರೋದು. ಯಾಕಂತಂದರೆ ಇವಾಗ ಚಾನ್ ಬಾಲೀಸ್ ಟ್ರೆಂಡಿಂಗಲ್ಲಿರೋದ್ರಿಂದ ನಿಮಗೆ ಬೇರೆ ಬೇರೆ ವೆಯ್ಟಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಲೈಟಾಗಿ ನಿಮಗೆ ಒಂದು ಡಿಸೈನ್ ಡಿಫ್ರೆಂಟ್ ಆಗಿರೋವಂತಹ ಒಂದು ಇಯರಿಂಗ್ಸ್ಗಳು ನಿಮಗೆ ಸಿಕ್ಬಿಡುತ್ತೆ. ಇದೇನು ನೋಡ್ತಾ ಇದ್ದೀರಾ, ಚಾನ್ ಬಾಲೀಸೆ, ಬಟ್ ಕೆಳಗಡೆ ಏನಿದೆ ಪರ್ಲ್ಗಳು, ಮುತ್ತುಗಳು, ಹರಳುಗಳು, ಗ್ರೀನ್ ಮತ್ತು ಪಿಂಕ್ ಕಲರ್ ಹರಳು ಬರುತ್ತೆ. ನೆಕ್ಸ್ಟ್ ಒನ್ ಕೂಡ ಚಾನ್ ಬಾಲೀಸ್ ಡಿಸೈನೇ, ಬಟ್ ಇದು ಸ್ವಲ್ಪ ದೊಡ್ಡದು ಬರುತ್ತೆ. ಒಂದು 15 ಗ್ರಾಮ್ ಅಷ್ಟು ಬರ್ಬೋದು ಅಂತ ಅನಿಸುತ್ತೆ. ಕೆಳಗಡೆ ಒಂದು 5 ಬೀಡ್ಸ್ನ ಕೊಟ್ಟಿದ್ದಾರೆ, ಮೇಲ್ಗಡೆ ಕೂಡ ಒಂದು ಸಣ್ಣ ಬೀಡ್ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ರೆಡ್ ಕಲರ್ ಹರಳುಗಳು. ನೆಕ್ಸ್ಟ್ ಒನ್ ಏನು ಬರ್ತಿದೆ, ಪುಟ್ಟು ಚಾನ್ ಬಾಲೀಸು. ಇದು ಬಂದು ಒಂದು ನಿಮಗೆ 8 to 9 gram, 9ರಿಂದ 10 ಗ್ರಾಮ್ ಒಳಗಡೆ ನಿಮಗೆ ಸಿಕ್ಬಿಡುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಒಂದು ಹಾರ, ಲಕ್ಷ್ಮಿ ಹಾರ. ಸೊ ಇದು ನಿಮಗೆ ಮಿಡ್ ಲೆಂತಿಗೆ ಬರುತ್ತೆ, ತುಂಬ ಲೈಟ್ ವೆಯ್ಟ್. ಇದು ಒಂದು 25 to 30 grams ಇದೆ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು ನಿಮಗೆ. ಲಾಂಗು ಅಲ್ಲ, ಶಾರ್ಟು ಅಲ್ಲ, ಆ ಲುಕ್ಕಿಗೆ ನಿಮಗೆ ಬರುತ್ತೆ. ಈ ಚೈನ್ ಏನು ನೋಡ್ತಾ ಇದ್ದೀರಾ, ಲಾಂಗ್ ಹಾರ ಬಂದು 45 ಗ್ರಾಮ್ಸ್ ಇದೆ. ಶಾರ್ಟ್ ನೆಕ್ಲೆಸ್ ಬಂದು ನಿಮಗೆ 18 ಗ್ರಾಮ್ಸಲ್ಲಿ ಸಿಗುತ್ತೆ. ಸೊ ತುಂಬ ಲೈಟ್ ವೈಟ್ ಮತ್ತು ಗ್ರ್ಯಾಂಡ್ ಲುಕ್, ರಿಚ್ ಲುಕ್ಕು ನಿಮಗೆ ಕೊಡುತ್ತೆ. ಆರಾಮಾಗಿ ನೀವು 45 ಗ್ರಾಮ್ಗೆ ಲಾಂಗ್ ಚೈನ್ನ ತಗೊಬೋದು. ನೆಕ್ಸ್ಟ್ ನೀವೇನು ನೋಡ್ತಾ ಇದ್ದೀರಾ, ಚೋಕರ್ ಅದು. ಈ ಚೋಕರ್ ಬಂದು ಜಸ್ಟ್ 13.300 ಮಿಲಿ, ಅಂದರೆ 400 ಮಿಲಿ ಬರುತ್ತೆ. ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಟ್ ವೆಯ್ಟ್ ಅಂತ ನಿಮಗೆ ಬರೀ 13 ಗ್ರಾಮ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ನಿಮಗೆ ಲುಕ್ನ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.